ಸ್ನೇಹಿತರೆ, ಇವರು ಐಗಿನಬೈಲ್ ರಮೇಶ್ ಅಂಥೇಳಿ ಪರಿಸರ ಕಾರ್ಯಕರ್ತರು, ಹಲವಾರು ಥರದ ಸಾಮಾಜಿಕ ಚಟುವಟಿಕೆ ತೊಡ್ಕೊಂಡವರು, ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯದರ್ಶಿಗಳು ಕೂಡ ಹೌದು, ತಾಲೂಕು ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು ಹೌದು, ಮತ್ತು ವೈವಿಧ್ಯಮಯ ಅನುಭವ ಹೊಂದಿರುವಂಥ ವ್ಯಕ್ತಿ. ಈಗಾಗಲೇ ಬಹಳ ಪ್ರಚಾರದಲ್ಲಿರ್ತಕ್ಕಂಥ ಅಂಬಾರಗೋಡ್ಲು ಮತ್ತು ಕಳಸವಳ್ಳಿ ಸೇತುವೆಯ ಸಂಬಂಧಪಟ್ಟ ಹಾಗೆ ಇದಕ್ಕೆ ನಾನು ಕಾರಣ ನಾನು ಕಾರಣ ಒಬ್ಬೊಬ್ಬರು ಒಬ್ಬೊಬ್ಬರು ಮೇ ತಾವು ಮೇಲೆ ತಾವು ಮೇಲೆ ಕೈಯನ್ನು ಮುಂದೆ ಮಾಡ್ಕೊಂಡು ಬರ್ತಾ ಇರೋ ಹೊತ್ತಿನಲ್ಲಿ ಅವರು ಕಳೆದು ಹೋದ ಜನಗಳ ವಿಚಾರ ಬಗ್ಗೆ ಮಾತನಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಇದಕ್ಕೆ ಯಾರ್ಯಾರು ತ್ಯಾಗ ಮಾಡಿದ್ದಾರೆ, ಯಾವ ಅವ್ರ ಹೆಸರು ಯಾಕೆ ಬರ್ತಿಲ್ಲ ಅಂತ. ನಮಸ್ಕಾರ ಸರ್.
ನಮಸ್ಕಾರ.
ಹಾಂ, ಹೇಳಿ.
ರಮೇಶ್ ಐಗಿನಬೈಲು ಅಂತೇಳಿ.
ಹಾಂ.
ಈಗ ಏನಾಗಿದೆ ಅಂತಂದರೆ, ಎಲ್ಲರೂ ಹೋರಾಟಗಾರರು ಹೋರಾಟ ಮಾಡಿದ್ದಾರೆ, ಬೇಕಿತ್ತು ಬ್ರಿಡ್ಜು ಅಂತೇಳಿ ಎಸ್ ಬಂಗಾರಪ್ಪನ ಕಾಲದಿಂದ ಹೋರಾಟ ನಡೀತಲೇ ಇತ್ತು.
ಹ್ಞೂ ಹ್ಞೂ
ಆದರೆ ಅಷ್ಟೊಂದು ಹಣ ಕ್ರೋಢೀಕರಣ ಮಾಡೋಕೆ ಆಗ್ತಾ ಇರಲಿಲ್ಲ.
ಹ್ಞೂ
ಆದರೆ ಮಾಡಿದ ಮೇಲೆ ನಾವು ಒಂದು ಸತಿ ಹೋದಾಗ ನಮಗೂ ಒಂದು ಸತಿ ಅನಿಸಿತ್ತು, ಏಕೆ ಹುಡುಗನ ಪಾಪ ಹಾವು ಕಚ್ಚಿದಾಗ ಶಾರದಾ ಡ್ರೈವಿಂಗ್ ಲೈಸೆನ್ಸ್ ಅಂತ ಒಂದು ಜೀಪ್ ಮೇಲೆ ಹಾಕಿ ಬಂದಿದ್ರು ಪಾಪ.
ಹ್ಞೂ ಹ್ಞೂ ಹಾಂ ಹಾಂ
ಗೆಣಸಿನ ಕೋಣೆಯಲ್ಲಿ ಔಷಧಿ ಕೊಡಿಸಿದ್ರು, ಉಳಿಲಿಲ್ಲ.
ಹಾಂ
ನನಗೆ ಆವಾಗಲೂ ಕೂಡ ನನಗೊಂದು ಸತಿ ಅದೇ ಥರ ಆಗಿದ್ರಿಂದ ಇವೆಲ್ಲ ವಿಷದ ಪ್ರಾಣಿಗಳು ಅಂತ ನಾನು ಹೊಡಿತಾ ಇದ್ದವನೇ, ಅವುಗಳನ್ನು ಹೊಡೆದವನೇ.
ಹಾಂ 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 ಹಾಂ
ಹಾಗಾಗಿ ನಾನು ಆ ಹೋರಾಟಕ್ಕೆ ಸುಮಾರು ಸತಿ ಭಾಗವಹಿಸಿದ್ದೆ, ಕೆರೆಕೈ ಪ್ರಸನ್ನ ಅವರು ಎಲ್ಲ ಮಾಡಿದಾಗೆಲ್ಲ.
ಹಾಂ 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 ಹಾಂ
ಹಾಗಾಗಿ ಅಲ್ಲಿ ಇವಾಗ ಏನು ಬಿಡಿಜಿ ಆಗ್ತಾ ಇದೆ, ಆ ಬಿಡಿಜಿನಲ್ಲಿ ಪಾಪ ಹುತಾತ್ಮರಾಗಿದ್ದಾರೆ ಎಷ್ಟೋ ಜನ.
ಹಾಂ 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 ಹಾಂ
ಬಿಡಿಜಿ ಕೆಲಸದಿಂದ ಬಿದ್ದು ಕೈಕಾಲು ಕಳ್ಕೊಂಡರು ಇರ್ಬೋದು, ಅಥವಾ ಅಲ್ಲಿ ಎಷ್ಟೋ ತ್ಯಾಗ ಮಾಡಿದ್ದಾರೆ.
ಹಾಂ ಹಾಂ
ಫಸ್ಟ್ ಸ್ಮರಣೆ ಮಾಡ್ಬೋದು.
ಹೌದೌದು.
ನಾವು ಎಷ್ಟೋ ಹೋರಾಟ ಮಾಡಿದ್ರು ಎಲ್ಲ ಕಡೆಗೂ ಮಾಡ್ತಲೇ ಇರ್ತೀವಿ.
ಹಾಂ ಹಾಂ
ಆದರೆ ಅಲ್ಲಿ ತ್ಯಾಗ ಮಾಡಿ ಜೀವನೇ ಕಳ್ಕೊಂಡಿರೋ ಅಂಥವ್ರನ್ನ ಮೊದಲು ಆದ್ಯತೆ ಕೊಡಬೇಕು.
ಹಾಂ
ಫಸ್ಟ್ ಅವರು ಭಾವಚಿತ್ರಗಳನ್ನು ಹಾಕಿ ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ ಮೇಲೆ ಇವರು ಉದ್ಘಾಟನೆಯನ್ನು ಮಾಡಬೇಕು.
ಹಾಂ ಹಾಂ ಹೌದೌದೌದು.
ಅವ್ರ ಹೆಸರನ್ನೇ ಹೇಳ್ತಾ ಇಲ್ಲ. ಎಲ್ಲರೂ ಇವ್ರು ನಾನು ಮೇಲೂ ನಾನು ಮೇಲೂ ಎಮ್ ಎಲ್ ಎ ನಾನು ಮೇಲೂ ಅಂತಾರೆ.
ಹ್ಞೂ ಎಂ ಪಿನಾ ಎಂ ಪಿ ಹ್ಞೂ ಹಾಂ ಹಾಂ ಹಾಂ
ಇಲ್ಲಿ ನೋಡಿದರೆ ಎಂ ಪಿ ಇವರೆಲ್ಲ ನಾನು ಮೇಲೆ ಅಂತಾರೆ, ನಾನು ದುಡ್ಡು ಹಾಕ್ಸಿ ಬಂದವನು ಅಂತಾರೆ. ಯಾರ್ದು ದುಡ್ಡಲ್ಲ, ಎಲ್ಲ ಸಾರ್ವಜನಿಕರ ಹಣವನ್ನೇ ಅಲ್ಲಿ ಹಾಕಿರೋದು.
ಅವ್ರ ಪ್ರಯತ್ನ ಅಷ್ಟೆ.
ಪ್ರಯತ್ನ ಇವರು ಇದಕ್ಕಾಗಿ ನಾವೆಲ್ಲರೂ ಗೆಲ್ಲಿಸಿ ಕಳಿಸಿದ್ದಾರೆ, ಆ ಪ್ರಯತ್ನದಿಂದ ಇವ್ರು ಮಾಡಿದ್ದಾರೆ.
ಹಾಂ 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 ಹಾಂ
ಅದು ಬಿಟ್ಟರೆ ಇಂಥದ್ದು ಎಷ್ಟೋ ದೊಡ್ಡ ಲೆವೆಟ್ ಎಲ್ಲ ಮಾಡಬೇಕಾಗಿತ್ತು.
ಹಾಂ ಹಾಂ
ನಮ್ಮ ಸಾಗರದಲ್ಲೂ ಅಷ್ಟೇ, ಈಗ ಇಂಥ ರೋಡ್ ಹೋಗ್ಬೇಕಾದ್ರೆ ರೈತರ ಜಮೀನನ್ನು ಹಾಳಾಗ್ತೈತಿ.
ಹಾಂ
ಅದಕ್ಕಾಗಿ ಮೇಲ್ ಸೇತುವೆ ಮೇಲೆ ಲೆವೆಟ್ಗಳನ್ನು ಮಾಡಿ ಅದ್ರ ಮೇಲೆ ಹೋಗೋಂಥ ವ್ಯವಸ್ಥೆಯನ್ನು ಮಾಡಿದರೆ ಭಾಳ ಜಮೀನು ಉಳಿತೈತಿ ಮತ್ತು ಯಾರಿಗೂ ತೊಂದರೆ ಆಗಲ್ಲ.
ಹ್ಞೂ ಹಾಂ ಹಾಂ
ದನಕರುಗಳು ಆಕ್ಸಿಡೆಂಟ್ ಆಗೋದಾಗಲಿ, ಮನುಷ್ಯರಿಗೆ ತೊಂದರೆ ಆಗೋದಾಗಲಿ ಯಾವುದೂ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಥರದ ಯೋಜನೆಯೂ ನಮ್ಮ ಸಾಗರದಾಗ ಮಾಡಬೇಕು ಅನ್ನೋದು ಒಂದು ನಮ್ಮ ಎಲ್ಲ ಪತ್ರಿಕೋದ್ಯಮಿಗಳು ಮತ್ತು ಎಲ್ಲ ನಮ್ಮ ಇದರವರು ಸೇರಿ ಮಾಡಬೇಕು ಅಂತೇಳಿ.
ಹ್ಞೂ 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 ಹಾಂ
ಮೊದಲು ನಮ್ಮ ಸಿಗಂದೂರಿಗೆ ಏನು ಹುತಾತ್ಮರಾಗಿದ್ದಾರೆ ಅಲ್ಲಿ ಬಿದ್ದು, ಅಲ್ಲಿಂದ ಕೆಳಗಡೆ ಬಿದ್ದು ಹೋಗಿದ್ರು, ಅವ್ರ ಫೋಟೋ ಮತ್ತು ಇದನ್ನು ಹಾಕಿಲ್ಲ ಅಂದರೆ ನಾವು ಯಾವತ್ತಿಗೂ ಅವ್ರ ಬ ಸ್ಮರಣೆಯನ್ನು ಫಸ್ಟ್ ಮಾಡ್ದೇ ನೀವು ಯಾರೂ ಆ ಮೋರಿಯನ್ನು ಉದ್ಘಾಟನೆ ಮಾಡಬಾರ್ದು ಅಂತೇಳಿ ನನ್ನ ಅನಿಸಿಕೆ ಇದೆ.
ಹ್ಞೂ ಹಾಂ ಹಾಂ ಭಾಳ ಒಳ್ಳೆಯ ಒಳ್ಳೆಯ ಅಂಶಗಳನ್ನು ನೀವು ಹೇಳಿದ್ರಿ. ಅದೇ ರೀತಿಯಲ್ಲಿ ಡ್ಯಾಮನ್ನು ಕಟ್ಟದ ಕಟ್ಟಿದಾಗ ಮುಳುಗಡೆಗೊಂಡಂಥ ಸಾವಿರಾರು ರೈತರು, ಲಕ್ಷಾಂತರ ಭೂಮಿ, ಈ ಸಾವಿರಾರು ರೈತರ ಬಗ್ಗೆನೂ ನೆನಪಿಸ್ಕೊಳ್ಬೇಕಲ್ವಾ?
ಹಾಂ ಹಾಂ ಹೌದು, ನೆನೆಸ್ಕೊಳ್ಳಬೇಕು. ಅವರು ಈ ದೇಶಕ್ಕೆ ಬೆಳಕು.
ಅಲ್ವಾ? ಹ್ಞೂ
ಈಗ ಏನೇ ಉದ್ದಿಮೆ ಮಾಡ್ತೀವಿ ಅಂದ್ರೆ ಅವ್ರ ಮೂಲಕ ಬಂದಿರತಕ್ಕಂಥ.
ಹೌದು.
ಈಗ ಅವರಿಗೆ ಈ ಕಡೆ ನೀರು ತುಂಬಿಟ್ರು, ಅವ್ರು ಇಲ್ಲಿಂದ ತಗೊಂಡು ಹೋಗಿ ಎಲ್ಲೆಲ್ಲಿ ಬೇಕಲ್ಲಿ ಬಿಟ್ಟಿದ್ರು.
ಹ್ಞೂ ಹಾಂ ಹಾಂ
ಆದರೆ ಕೆಲವು ದೊಡ್ಡ ದೊಡ್ಡ ಪಾರ್ಟಿಗಳು, ಗೌಡ್ರುಗಳೆಲ್ಲ ಕೆಲವರು ಇವ್ರನ್ನ ದುಡಿಸ್ಕೊಂಡ್ರು, ಆ ಜಮೀನನ್ನು ಕೊಡಲೇ ಇಲ್ಲ.
ಹಾಂ ಹಾಂ ಹಾಂ
ಈ ಥರದ್ದು ಭಾಳ ನಡೆದು ಬಿಟ್ಟೈತೆ ನಮ್ಮ ಸಾಗರ ತಾಲೂಕಿನಲ್ಲಿ.
ಹಾಂ ಹಾಂ
ಅದನ್ನು ಫಸ್ಟು ಅವ್ರು ಐವತ್ತು ಎಕರೆ ಮೂವತ್ತು ಎಕರೆ ಅವ್ರಿಗೆ ಮಾತ್ರ ಆಗೈತಿ.
ಹಾಂ
ಈ ಉಳಿದರಿಗೆ ಒಂದು ಎಕರೆ ಎರಡು ಎಕರೆ ಇವತ್ತಿಗೂ ಮಾಡ್ಕೊಡೋಕೆ ಆಗಲೇ ಇಲ್ಲ.
ಹಾಂ
ಆ ಕಾರಣದಿಂದ ಇಲ್ಲಿ ಎಲ್ಲರೂ ಗೆದ್ದಾಗ ಹೇಳ್ತಾರೆ, ನಾನು ಮಾಡಿಸ್ಕೊಡ್ತೀನಿ, ನಾನು ಗೆದ್ದ ಮೇಲೆ ನಾನು ಮಾಡ್ಕೊಡ್ತೀನಿ ಅಂತಾರೆ.
ಹಾಂ ಹಾಂ ಹಾಂ
ಯಾರೂ ಮಾಡ್ತಾ ಇಲ್ಲ. ಈಗ ಹಾಗೆ ಮುಳುಗಡೆ ಪ್ರದೇಶದವರು ಕೆಲವು ಖಾತೆ ಇಲ್ದೇನೆ ಪಾಪ ಇದ್ದರು, ಅವ್ರನ್ನ ಹಾಗೆ ತಗೋ ಬಿಟ್ಬಿಟ್ರು.
ಹಾಂ ಹಾಂ ಹಾಂ
ಅವ್ರು ಇವತ್ತಿಗೂ ಏನೂ ಇಲ್ದೇನೆ ಭಿಕ್ಷುಕರ ಕುಲಕ ಆಗಿದ್ದಾರೆ.
ಖಾತೆ ಇಲ್ಲ. ಹಾಂ ಹೌದೌದು.
ಹಾಗಾಗಿ ಈಗ ಅವರು ಎರಡನೇ ತಲೆಮಾರು ಹೋದರು ಇವ್ರಿಗೆ ಏನೂ ಖಾತೆ ಆಗಿಲ್ಲ.
ಹಾಂ
ಮೊದಲು ಫಾರೆಸ್ಟ್ ಆಗಿರಲಿ, ಅವು ಏನು ಭೂಮಿ ಮಾಡಿದ್ದಾರೆ ಭೂಮಿಗೆ ಅವರು ಕೊಡಲೇಬೇಕು.
ಹ್ಞೂ ಹಾಂ
ಭೂಮಿ ಯಾರು ಅವ್ರು ಫಾರೆಸ್ಟ್ ಆಗಿರಲಿ, ಗೋಮಳ ಆಗಿರಲಿ, ಅಂಥದ್ದು ನೂರಾರು ಎಕರೆ ಈ ನಮ್ಮ ಹೆಗ್ಗೋಡು ಭಾಗದಲ್ಲೆಲ್ಲ ಇವಾಗ ಮಾರ್ತಾ ಇದ್ದಾರೆ ಕೆಲವು ಉತ್ತಮ ಜಾತಿಯವರೆಲ್ಲ.
ಹಾಂ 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 ಹಾಂ
ಅದು ಯಾಕೆ ಮಾರ್ತಾ ಇದ್ದಾರೆ ಅವರು? ಲವೇಟ್ ಮಾಡ್ತಾ ಇದ್ದಾರೆ, ಯಾಕೆ ಮಾರ್ತಾ ಇದ್ದಾರೆ? ಅದನ್ನೆಲ್ಲ ಮಾಡಬಾರ್ದು.
ಹಾಂ ಹಾಂ
ನಮ್ಮ ಈ ರೈತರಿಗೆ ಕೊಡಲಿ ಪಾಪ, ಅವರಿಗೆ ಅದನ್ನ ಅವ್ರಿಗೆ ಆಗಲ್ಲ ಅಂದರೆ ಅವ್ರು ಬಿಟ್ಕೊಡ್ಬೇಕಾಗ್ತೈತಿ.
ಹಾಂ ಹಾಂ ಹಾಂ
ಆ ಥರ ಮಾಡ್ಬೇಕು. ಪಾಪ ಮುಳುಗಡೆ ಆಗಿ ಹೋದವ್ರು ನಿನ್ನೂ ಈ ಡ್ಯಾಮಲ್ಲಿ ನೀರು ಎಲ್ಲೈತಿ ಮತ್ತು ಈ ಡ್ಯಾಮ್ ಎಲ್ಲಿ ಮಾಡ್ತಾ ಇದ್ದಾರೆ ಅಂತ ಅವ್ರು ವಾಪಸ್ ಬಂದು ಯಾರೂ ನೋಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಜೋಗದಲ್ಲಿ ನೀರು ಎಲ್ಲಿ ಬೀಳ್ತೈತಿ ಅಂತ ನೋಡಲಿಲ್ಲ, ಹಾಗೆ ಸತ್ತೋದ್ರು.
ಹ್ಞೂ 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 ಹ್ಞೂ
ಹಾಗಾಗಿ ಅವರಿಗೂ ಒಂದು ಅವಕಾಶವನ್ನು ಇದು ಮಾಡಿಕೊಡ್ಬೇಕು.
ಹ್ಞೂ
ಅವ್ರು ಹೇಗಿದ್ರು ಅವ್ರಿಗೆ ಆ ಭೂಮಿಯನ್ನು ಮತ್ತೆ ವಾಪಸ್ ಕೊಡಬೇಕು.
ಹ್ಞೂ ಹ್ಞೂ ಹಕ್ಕುಪತ್ರ ಕೊಡಬೇಕು.
ಯಾವುದೇ ಜಾಗ ಆಗಿರಲಿ ಅವರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು, ಹಕ್ಕುಪತ್ರ ಕೊಡಲೇಬೇಕು. ಅವ್ರಿಗೆ ಹಕ್ಕು ಕೊಡಲಿಲ್ಲ ಅಂತ ಅಂದರೆ ನಿರಂತರ ಈ ಡ್ಯಾಮ್ ಮೇಲೆ ನಾವು ಇನ್ನೊಂದು ಸತಿ
ಹಾಂ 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 ಈ ಹಕ್ಕುಪತ್ರ ಕೊಡಲಿಕ್ಕೆ ಅಡ್ಗಾಲಾಗಿರುವ ಕೆಲವು ಪರಿಸರ ಕಾರ್ಯಕರ್ತರು ಅಂತ ಅವರು ಅವರು ಕೋರ್ಟಿಗೆಲ್ಲ ಹೋಗ್ತಿದಾರಲ್ಲ, ಅದ್ರ ಬಗ್ಗೆ ನೀವೇನಂತೀರಾ?
ಪರಿಸರ ಕಾರ್ಯಕರ್ತರು ಅವರು ಅವ್ರ ತಪ್ಪು. ಯಾಕೆಂದರೆ ಈ ಮುಳುಗಡೆಗಾಗಿ ಬೆಳಕನ್ನು ಕೊಟ್ಟು ಎಲ್ಲ ವ್ಯವಸ್ಥೆ ಮಾಡಿದವರು ಅವರು.
ಹಾಂ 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 ಹಾಂ
ಅವ್ರ ಪರವಾಗಿ ಹೋಗಬಾರ್ದು. ಇವರು ದೊಡ್ಡ ದೊಡ್ಡ ಪರವಾಗಿ ಹೋಗಲಿ. ಇವತ್ತು ಎಮ್ ಎಲ್ ಎ ಆದರು ಅಥವಾ ಮಿನಿಸ್ಟರ್ ಆದರು ನೂರಾರು ಎಕರೆ ಕಾಲೇಜ್ ಗಿಲೇಜ್ ಎಲ್ಲ ಮಾಡ್ಕೊಂಡಿದ್ದಾರೆ.
ಹಾಂ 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 ಹಾಂ
ಅವ್ರಿಗೆ ಎಲ್ಲಿ ಬಂತು? ಒಂದು ಕಾಲೇಜ್ ಮೊನ್ನೆ ಹಾಕಿದ್ರು, ಯಾವುದೋ ಟಿ ವಿ ನಿನ್ನೆ ನೋಡಿದೆ ನಾನು. ಅವ್ರು ಎಷ್ಟು ಕಾಲೇಜ್ಗಳನ್ನು ಮಾಡಿದ್ದಾರೆ ಅಂದರೆ ಸಾವಿರಾರು ಕಾಲೇಜ್ಗಳಿದಾವೆ.
ಹಾಂ ಹಾಂ
ಯಾಕೆ ಈ ಪಾಪ ಇವ್ರಿಗೆ ಯಾಕೆ ಮಾಡಿಕೊಡೋಕ್ಕಾಗಲ್ಲ, ಅವ್ರಿಗೆ ಯಾಕೆ ಮಂಜೂರು ಮಾಡಿದ್ರು, ಇವ್ರಿಗೆ ಯಾಕೆ ಮಂಜೂರು ಮಾಡೋಕೆ ಆಗ್ತಾ ಇಲ್ಲ ಅನ್ನೋದು ನಮ್ಮದೊಂದು ಅಭಿಪ್ರಾಯ.
ಹೌದೌದೌದು ಹೌದೌದು ಹಾಂ ಹಾಂ
ಹಾಗಾಗಿ ಅದು ಪ್ರತಿಯೊಬ್ಬರು ಮುಲಾಜಿಲ್ದೇನೆ ಎಮ್ ಎಲ್ ಎಗಳಾಗಿರಲಿ, ಎಂ ಪಿಗಳಾಗಿರಲಿ, ಮಿನಿಸ್ಟರ್, ಮುಖ್ಯಮಂತ್ರಿನೇ ಆಗಿರಲಿ, ಮುಲಾಜಿಲ್ದೇನೆ ಅವ್ರಿಗೆ ಮಾಡಿಕೊಡ್ಬೇಕು.
ಹಾಂ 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 ಹಾಂ
ಮಾಡಿಕೊಡ್ದ ಹೋದರೆ ಇನ್ನೊಂದು ದಿವಸ ಪ್ರತಿದಿನ ಇವರು ಇವ್ರು ಯಾವ ಎಲೆಕ್ಷನಿಗೆ ಊರಿಗೆ ಬರ್ಬೇಕಾದ್ರೆ ನಾವು ಬೋರ್ಡ್ ಹಾಕ್ತೀವಿ, ಇವರು ನಮಗೆ ಫೋನ್ ಮಾಡೇ ಬರ್ಬೇಕು.
ಹಾಂ ಹಾಂ ಹಾಂ
ಹಾಗಿದ್ರೆ ನಾವು ಎಲೆಕ್ಷನ್ ಎಲ್ಲರೂ ಬಹಿಷ್ಕಾರ ಮಾಡ್ತೀವಿ.
ಹಾಂ ಹಾಂ
ಎಷ್ಟು ಓಟ್ ಗೆದ್ದರೂ ಅವ್ನು ಯಾವ್ದಕ್ಕೂ ಆಗದೆ ಇರೋ ಕೆಲಸ.
ಹಾಂ ಹಾಂ ಧನ್ಯವಾದಗಳು ಸರ್. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಸಂದೀಪ್ ಸಾಗರ್, ಸಾಗರ್ ಸುದ್ದಿ ಸಂಪಾದಕರು. ನಮಸ್ತೆ.
ನಮಸ್ಕಾರ.